ಮುಳಿಯ 81 ವರ್ಷಗಳ ಪರಂಪರೆ, 8 ದಶಕಗಳಿಂದ ಗ್ರಾಹಕರಿಗೆ ಚಿನ್ನದ ವಿವಿಧ ಆಭರಣಗಳನ್ನು, ಚಿನ್ನದ, ಬೆಳ್ಳಿಯ, ವಜ್ರದ ಆಭರಣಗಳನ್ನು ಪೂರೈಸುತ್ತಾ ಬಂದಿದೆ. ಈ 80 ವರ್ಷ 8 ದಶಕಗಳಲ್ಲಿ ಗ್ರಾಹಕರು ನಮ್ಮನ್ನು ಹರಸಿ ಬೆಳೆಸಿದ್ದಾರೆ. ಇವತ್ತು ಕರ್ನಾಟಕದ ಒಂದು ಗುರುತಿನ ಬ್ರ್ಯಾಂಡ್ ಆಗಿ ಮುಳಿಯ ಬೆಳೆದು ನಿಂತಿದೆ. ಬ್ರ್ಯಾಂಡ್ ಅಂತೇಳಿ ಹೇಳಿದ್ರೆ ಬ್ರ್ಯಾಂಡಿಗೊಂದು ವ್ಯಕ್ತಿತ್ವ ಇದೆ. ಒಂದು ಮನುಷ್ಯ ಹೇಗೆ ಒಂದು ವ್ಯಕ್ತಿತ್ವ ಅಂತ ಹೇಳಿರ್ತದ, ಅದೇ ರೀತಿ ಒಂದು ಬ್ರ್ಯಾಂಡ್ ಅಂತೇಳಿ ಹೇಳಿದ್ರೆ ಅದೊಂದು ವ್ಯಕ್ತಿತ್ವ. ಮುಳಿಯ ಅಂತೇಳಿ ಹೇಳಿದಾಗ ತಮಗೆ ಏನು ಅನ್ನಿಸ್ತದೆ, ಅಥವಾ ಒಂದು ಮನುಷ್ಯ ಅಂತೇಳಿ ಹೇಳಿದಾಗ ಆ ಮನುಷ್ಯನ ಬಗ್ಗೆ ನಮ್ಗೆ ಏನು ಭಾವನೆ ಬರ್ತದೆ, ಅದೇ ರೀತಿ ಒಂದು ಬ್ರ್ಯಾಂಡ್ ಅಂತೇಳಿ ಹೇಳಿದಾಗ ಭಾವನೆ ಬರ್ತದೆ. ಟಾಟಾ ಅಂತೇಳಿ ಹೇಳಿದಾಗ ಒಂದು ಭಾವನೆ ಬರ್ತದೆ, ರಿಲಯನ್ಸ್ ಅಂತ ಹೇಳಿದಾಗ ನಮಗೆ ಒಂದು ಭಾವನೆ ಬರ್ತದೆ. ಅದೇ ರೀತಿ ನಮ್ಮ ಇಲ್ಲಿನ ಒಂದು ಸ್ಥಳೀಯವಾಗಿ ನಾವು ಹೇಳಿದರೆ ಮುಳಿಯ ಅಂತ ಹೇಳಿದಾಗ ನಮಗೊಂದು ಭಾವನೆ ಬರ್ತದೆ. ವ್ಯಕ್ತಿಗಳು ಮುಂದೆ ಹೋಗ್ತಾ ಹೋದಾಗೆ ಅವರು ರಿಜುವಿನೇಟ್ ಅಂದ್ರೆ ಒಂದು ಅವರನ್ನ ಹೊಸತನವನ್ನ ಆಗಾಗ ತರಿಸ್ತಾ ಇರಬೇಕಾಗ್ತದೆ. ಹಳತಾಗಿ ಇದ್ರೆ ಜನರೊಟ್ಟಿಗೆ ಹೆಚ್ಚು ಬೆರೀಲಿಕ್ಕೆ ಆಗೋದಿಲ್ಲ. ಸೊ ಅದೇ ರೀತಿ ಒಂದು ಬ್ರ್ಯಾಂಡಿಗೆ ಕೂಡ ರಿಜುವಿನೇಷನ್ ಅಂತ ಹೇಳ್ತೇವೆ, ಬ್ರ್ಯಾಂಡ್ ರಿಜುವಿನೇಷನ್ ಅಂತ ಹೇಳ್ತೇವೆ. ಆ ಬ್ರ್ಯಾಂಡ್ ರಿಜುವಿನೇಷನ್ ಆಗಾಗ ಆಗ್ತಾ ಇರಬೇಕಾಗ್ತದೆ. ನಮ್ಮ ಹಳೆಯ ಸಂಪ್ರದಾಯದಲ್ಲಿ ನಾವು ನೋಡೋದಾದ್ರೆ ದೇವಸ್ಥಾನಗಳನ್ನ 12 ವರ್ಷಕ್ಕೊಂದ್ಸರಿ ಬ್ರಹ್ಮಕಲಶ ಆಗ್ತದೆ. ಅದು ಒಂದು ಸೂಕ್ತ ವಿಷಯ ಅದು. ಯಾಕೆ ಅಂತ ಹೇಳಿದ್ರೆ 12 ವರ್ಷಕ್ಕೊಂದ್ಸರಿ ಯಾಕೆ ಅಂತ ಹೇಳಿ ಹೇಳಿದ್ರೆ ಆ 12 ವರ್ಷದ ಒಂದು ಸೈಕಲ್ ಏನಿದೆ, ಒಂದು ಅವಧಿ, ಅದು 12 ವರ್ಷ ಅಂತ ಹೇಳೋದು ಒಂದು ಅವಧಿ. ಸೊ ಹಾಗೆ 2011ರಲ್ಲಿ ನಮ್ಮ ಈ ಕಟ್ಟಡ ಹೊಸತಾಗಿ ಅಂತಾರಾಷ್ಟ್ರೀಯ ಮಟ್ಟದ ಆಭರಣ ಮಳಿಗೆಯನ್ನು ನಾವು ನಿರ್ಮಿಸಿದ್ದೆವು. ಅದನ್ನ ಗ್ರಾಹಕರಿಗೆ ಸಮರ್ಪಣೆ ಮಾಡಿದ್ದೆವು. ಆಭರಣದ ದೇಗುಲ ಚಿನ್ನ ಅಂತೇಳಿ ಹೇಳಿದ್ರೆ ಅದು ಲಕ್ಷ್ಮಿ, ಪ್ರತ್ಯಕ್ಷ ಲಕ್ಷ್ಮಿ ಅಂತೇಳಿ ಹೇಳಿದ್ರೆ ಬಂಗಾರ. ಲಕ್ಷ್ಮಿಯನ್ನ ಪ್ರತ್ಯಕ್ಷವಾಗಿ ಇದ್ದಾಳೆ ಎಲ್ಲಿ ಅಂತೇಳಿ ಕಂಡ್ರೆ ಅದು ಬಂಗಾರದಲ್ಲಿ ಲಕ್ಷ್ಮಿಯನ್ನ ನಾವು ಕಾಣ್ತೇವೆ. ಭಾರತೀಯ ಪರಂಪರೆಯಲ್ಲಿ ಹಾಗೆಯೇ ಅಭ್ಯಾಸ. ಯಾವುದೇ ಒಂದು ದೇವರ ಕಾರ್ಯಗಳನ್ನಾಗೋದಾಗ್ಲಿ ಅಥವಾ ಬ್ರಹ್ಮಕಲಶ ಅಥವಾ ಮನೆಯ ಒಂದು ಕೆಲಸಗಳಿಗೆ ಅಥವಾ ದಾನದಲ್ಲಿಗೆ ಎಲ್ಲ ಕಡೆ ನಮಗೆ ಚಿನ್ನ, ಹುಟ್ಟಿನಿಂದ ಹಿಡಿದು ಸಾವಿನ ತನಕ ನಮಗೆ ಚಿನ್ನ ಬೇಕು, ಅಂದ್ರೆ ಲಕ್ಷ್ಮಿಯ ಅನುಗ್ರಹ ನಮಗೆ ಬೇಕು ಅಂತ ಹೇಳುವಂಥದ್ದು ನಮಗೆ ಕಾಣ್ತದೆ. ಸೊ ಅದೇ ರೀತಿ ಚಿನ್ನದ ಒಂದು ದೇಗುಲ, ಲಕ್ಷ್ಮಿಯ ದೇಗುಲ ಅಂತ ಹೇಳಿ ಹೇಳಿದ್ರೆ ಅದು ಬಂಗಾರದ ಅಂಗಡಿ. ಸೊ ಆ ಬಂಗಾರದ ಅಂಗಡಿಯ ಒಂದು ಬ್ರಹ್ಮಕಲಶ ಅಂತ ಹೇಳುವ ರೀತಿಯಲ್ಲಿ 12ನೇ ವರ್ಷಕ್ಕೊಂದ್ಸರಿ ಆಗುವಂತಹ ಒಂದು ಅವಶ್ಯಕತೆ ಇರ್ತದೆ. ಸೊ ಆ ಅವಶ್ಯಕತೆಯನ್ನ ಮನಗಂಡು ನಾವಿದನ್ನ ಪುನರ್ನವೀಕರಣ ಮಾಡಿದೆವು.
ಅಂದ್ರೆ ಅದೇ ರೀತಿಯಲ್ಲಿ ಬ್ರ್ಯಾಂಡ್ ಅನ್ನ ಪುನರ್ನವೀಕರಣ ನಾವು 2008ರಿಂದ ಕೊಡಗಿನಲ್ಲಿ ಪ್ರಾರಂಭ ಮಾಡಿದ್ವಿ. 2009 ಗೋಣಿಕೊಪ್ಪ, 2011 ಇಲ್ಲಿ ಈ ಶೋರೂಮ್, 11ರಲ್ಲಿ ಬೆಂಗಳೂರಿನಲ್ಲಿ ಶೋರೂಮು, 18ರಲ್ಲಿ ಗೋಣಿಕೊಪ್ಪ ಶೋರೂಮು ಪ್ರಾರಂಭ ಆಯಿತು. ಈ ಬ್ರ್ಯಾಂಡ್ ಕನ್ಸ್ಟ್ರಕ್ಷನ್ ಆದದ್ದೇನಿದೆ ಇದನ್ನ ಒಂದು ಪುನರ್ನವೀಕರಣ ಮಾಡುವಂತಹ ಒಂದು ಸಂದರ್ಭ ಈ ಸಂದರ್ಭ. ಮುಳಿಯ ಕೇಶವ ಭಟ್ಟ ಅಂಡ್ ಸನ್ಸ್ ಅಂತೇಳಿ 2000ನೇ ಇಸ್ವಿಯಿಂದ 2008ರ ತನಕ ನಮ್ಮ ಬ್ರ್ಯಾಂಡ್ ಇತ್ತು. ಅದನ್ನ ಮುಳಿಯ ಜುವೆಲ್ಸ್ ಅಂತ ಹೇಳುವಂತಹ ರೀತಿಯಲ್ಲಿ ನಾವು ಅದನ್ನ 2009ರಿಂದ ಈ ತನಕ ನಡೆಸ್ಕೊಂಡು ಬಂದ್ವಿ. ಇತ್ತೀಚೆಗೆ ಜನರಿಗೆ ವಜ್ರಾಭರಣಗಳ ಮೇಲೆ ಹೆಚ್ಚು ಆಸಕ್ತಿ ಬಂದಿದೆ. ಚಿನ್ನದ ಧಾರಣೆಯೂ ಜಾಸ್ತಿ ಆಗಿದೆ, ವಜ್ರಾಭರಣಗಳು ಕೈಗೆಟುಕುವಂತಾಗಿದೆ. ಸೊ ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಕೂಡ ಯೋಚನೆ ಮಾಡಿ ಮುಳಿಯ ಜುವೆಲ್ಸ್ ಅಂತ ಹೇಳಿದ್ದನ್ನ ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ ಅಂತ ಹೇಳುವಂತಹ ಹೊಸ ಹೆಸರಿನೊಂದಿಗೆ ಈ ಸಂದರ್ಭದಲ್ಲಿ ನಾವು ಪರಿಚಯಿಸ್ತಾ ಇದ್ದೇವೆ. ಬೇರೆ ಬೇರೆ ಸಂಸ್ಥೆಗಳ ಲೋಗೋಗಳು ಚೇಂಜ್ ಆಗ್ತಾ ಇರುವುದನ್ನು ತಾವು ಕಂಡಿರ್ಬೋದು. ಅದೇ ರೀತಿ ಮುಳಿಯ ಲೋಗೋವನ್ನ ಈಗಿನ ಸಂದರ್ಭಕ್ಕೆ ಸರಿಯಾಗಿ, ಅಂದ್ರೆ ಸ್ಮಾಲ್ ಲೆಟರ್ ಅಲ್ಲಿ, ಇಂಗ್ಲಿಷ್ನಲ್ಲಿ ಹೇಳಿದಾಗ ಸ್ಮಾಲ್ ಲೆಟರ್ನಲ್ಲಿ, ಹಾಗೆ ಕನ್ನಡದಲ್ಲಿ ಇನ್ನೊಂದು ರೀತಿಯ ಬರಹದಿಂದ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಅದರ ಜೊತೆ ಸ್ಟಾರ್ ಮಾರ್ಕ್ ಅಂದ್ರೆ ಒಂದು ಹೊಳಪಿನ ಒಂದು ಗುರುತನ್ನ ತಾವಿಲ್ಲಿ ಕಾಣಬಹುದು. ಅಂದ್ರೆ ನಕ್ಷತ್ರ ಎಲ್ಲ ಕಡೆ ನಮ್ಮ ಇದರಲ್ಲಿ ಎಮ್ಮಲ್ಲಿ ಎಮ್ಮಿನ ಮಧ್ಯೆ ಇದೆ, ಮುಳಿಯದಲ್ಲಿ ಎಮ್ಮಿನ ಮಧ್ಯೆ ಇದೆ, ಹಾಗೂ ಮೂವಿನಲ್ಲಿ ಆ ಚಿಹ್ನೆ ಇದೆ. ಅಂದ್ರೆ ಲೋಗೋದ ಮಧ್ಯೆ, ಒಟ್ಟು ಹೇಳುದಾದ್ರೆ ಲೋಗೋದಲ್ಲಿ ನಕ್ಷತ್ರ ಇದೆ ಅಂತ, ಮಿನುಗುವ ನಕ್ಷತ್ರಗಳು, ಮಿನುಗುವ ನಮ್ಮೆಲ್ಲ ಜೀವನ ಮಿನುಗಬೇಕು ಅಂತ ಹೇಳುವಂಥದ್ದು, ಜನರ ಜೀವನ ಮಿನುಗಬೇಕು, ಸದಾ ಸಂತೋಷವಾಗಿರಬೇಕು, ಸದಾ ಕ್ರಿಯೇಟಿಂಗ್ ಹ್ಯಾಪಿನೆಸ್ ಇರಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಧ್ಯೇಯ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಬ್ರ್ಯಾಂಡನ್ನು ರೆಜ್ಯುನೇಟ್ ಮಾಡ್ತಾ ಇದ್ದೇವೆ. ಹೊಸತನವನ್ನ ಗ್ರಾಹಕರಿಗೆ ಉಣಬಡಿಸ್ಲಿಕ್ಕಿದ್ದೇವೆ. ಪುತ್ತೂರಿನಲ್ಲಿ ಈಗ ಏನು ಹೊಸತನ ಬಂದಿದೆ ಅದನ್ನ ಕೃಷ್ಣನಾರಾಯಣ ಮುಳಿಯ ಅವರು ತಮಗೆ ಈಗ ವಿವರಿಸಲಿಕ್ಕಿದ್ದಾರೆ. ಮಡಿಕೇರಿಯಲ್ಲಿ ಹೊಸ ಎಕ್ಸ್ಟೆನ್ಷನ್ ಶೋರೂಮ್ ಅನ್ನು ಎಕ್ಸ್ಟೆನ್ಷನ್ ಮಾಡಿ ಹೊಸದಾಗಿ ಸಿಲ್ವರಿಯಾ ಅಂತ ಹೇಳುವ ನಮ್ಮ ಬ್ರ್ಯಾಂಡ್ ಏನಿದೆ ಅದರ ಶೋರೂಮ್ ಉದ್ಘಾಟನೆ ಆಗಲಿಕ್ಕಿದೆ. ಬೆಂಗಳೂರಿನಲ್ಲಿ ಈಗ 2000 ಸ್ಕ್ವೇರ್ ಫೀಟ್ ಇರುವ ಶೋರೂಮು ಈಗಾಗಲೇ ಅದರ ಹಿಂದ್ಗಡೆ ಅದಕ್ಕೆ ತಾಕೊಂಡೆ 2000 ಸ್ಕ್ವೇರ್ ಫೀಟ್ ನಾವು ಖರೀದಿ ಮಾಡಿದ್ದೇವೆ. ಅದು 4000 ಸ್ಕ್ವೇರ್ ಫೀಟ್ ಆಗ್ತದೆ. ಗೋಣಿಕೊಪ್ಪಲ್ನಲ್ಲಿ ಹೊಸ ಜಾಗವನ್ನು ಖರೀದಿ ಮಾಡಿದ್ದೇವೆ. ಅಲ್ಲಿ ಸದ್ಯದಲ್ಲೇ ನಮ್ಮ ಹೊಸ ಶೋರೂಮ್, ಸ್ವಂತ ಶೋರೂಮ್ ಆಗಿ ಬರ್ಲಿಕ್ಕಿದೆ. ಬೆಳ್ತಂಗಡಿಯಲ್ಲಿ ಈಗಾಗಲೇ ಕೆಲಸ ನಡೀತಾ ಇದೆ. ಬರುವ ತಿಂಗಳಲ್ಲಿ ಬೆಳ್ತಂಗಡಿ ಕೂಡ ಇನ್ನೊಂದು ಮಹಡಿಯನ್ನ ಸೇರಿಸಿಕೊಂಡು ಗ್ರಾಹಕರಿಗೆ ಸೇವೆಯನ್ನು ಕೊಡ್ಲಿಕ್ಕಿದ್ದೇವೆ.
ಈ ಸಂದರ್ಭ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿ ಹೇಳಿದ್ರೆ, ನಾವು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಗುರುತಿಸಬೇಕು ಅಂತ ಹೇಳುವಂಥದ್ದು. ಈ ರಾಜ್ಯದಲ್ಲಿ ಗುರುತಿಸುವುದು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಹೆಚ್ಚಾಗಿ ಬ್ರ್ಯಾಂಡ್ ಅಂಬಾಸಿಡರ್ ಅನ್ನ ನಾವು ಹೊಂದಬೇಕಾಗ್ತದೆ. ವಿಶೇಷವಾಗಿ ಚಿತ್ರನಟ, ಸ್ಫೂರ್ತಿದಾಯಕ ಮಾತುಗಾರ, ಗುಡ್ ಒರೇಟರ್ ರಮೇಶ್ ಅರವಿಂದ್ ಅವರನ್ನ ಈ ಸಂದರ್ಭದಲ್ಲಿ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇವರನ್ನ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಾವು ಸೈನ್ ಮಾಡಿಕೊಂಡಿದ್ದೇವೆ. ಮುಂದಿನ ದಿವಸಗಳಲ್ಲಿ ಕರ್ನಾಟಕದಲ್ಲಿ ನಮ್ಮ ಶೋರೂಮ್ಗಳನ್ನು ವಿಸ್ತರಣೆ ಮಾಡಲಿಕ್ಕೆ ರಮೇಶ್ ಅರವಿಂದ್ ಅವರು ನಮ್ಮ ಜೊತೆ ಹೆಜ್ಜೆ ಹಾಕ್ಲಿಕ್ಕಿದ್ದಾರೆ. ಬೇರೆ ಬೇರೆ ಪಟ್ಟಣಗಳಲ್ಲಿ ಮುಂದಿನ ದಿವಸ ಮುಳಿಯ ಶೋರೂಮ್ ಅನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳುವ ಉದ್ದೇಶವನ್ನ ನಾವು ಸಹೋದರರು ಹೊಂದಿದ್ದೇವೆ. ಸೊ ಅದಕ್ಕೆ ಒಬ್ಬ ಬ್ರ್ಯಾಂಡ್ ಅಂಬಾಸಿಡರ್, ರಾಯಭಾರಿ, ಬ್ರ್ಯಾಂಡ್ ರಾಯಭಾರಿಯನ್ನ ಅವಶ್ಯಕತೆ ಇದೆ. ಆ ರಾಯಭಾರಿ ಅವಶ್ಯಕತೆಯನ್ನ ರಮೇಶ್ ಅರವಿಂದ್ ಅವರು ನಿರ್ವಹಿಸಲಿಕ್ಕಿದ್ದಾರೆ. 20ನೇ ತಾರೀಕಿಗೆ ನಡೆಯುವಂತಹ ಕಾರ್ಯಕ್ರಮಕ್ಕೆ ಅವರು ಬರ್ಲಿಕ್ಕಿದ್ದಾರೆ. ಹಾಗೆ ಮುಂದಿನ ದಿವಸಗಳಲ್ಲಿ ಕೂಡ ನಮ್ಮೊಂದಿಗೆ ಅವರು ಬೇರೆ ಬೇರೆ ಶೋರೂಮ್ನಲ್ಲಿ ಭಾಗವಹಿಸಲಿದ್ದಾರೆ. ಇದಿಷ್ಟು ಬ್ರ್ಯಾಂಡ್ ರಿಜುವಿನೇಷನ್ ಬಗ್ಗೆ ನಾನು ಹೇಳ್ತಾ, ಹೊಸತನವನ್ನ ಉಣಬಡಿಸುವುದನ್ನ ಹಾಗೂ ಸದಾ ಸಂತೋಷವಾಗಿ ಇರುವ ಕ್ರಿಯೇಟಿಂಗ್ ಹ್ಯಾಪಿನೆಸ್ ಅನ್ನ ಹೇಳ್ತಾ, ಮುಂದೆ ಕೃಷ್ಣನಾರಾಯಣ ಅವರು ಮುಳಿಯ ಅವರು ನಮ್ಮ ಈ ಹೊಸತನದ ಶೋರೂಮ್ ಏನಿದೆ, ದಕ್ಷಿಣ ಕನ್ನಡದ ಅತಿ ದೊಡ್ಡ ಶೋರೂಮ್ ಏನಿದೆ ಅದರ ಬಗ್ಗೆ ವಿವರಣೆ ನೀಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಮುಳಿಯ ಮೊದಲಿಂದಲೂ ಪುತ್ತೂರಿಗೆ ಹೊಸತನವನ್ನ ಪರಿಚಯಿಸಲು ಮುಂಚೂಣಿಯಲ್ಲಿದೆ. ನಿಮಗೆಲ್ಲ ತಿಳಿದ ಹಾಗೆ 2011ರಲ್ಲಿ ಈಗ ಅಣ್ಣ ಹೇಳಿದ ಹಾಗೆ ಇಲ್ಲಿ ಇಷ್ಟು ದೊಡ್ಡ ಶೋರೂಮ್ ಮಾಡುವಾಗ ಎಲ್ಲರೂ ಹೇಳ್ತಾ ಇದ್ರು, ಇಷ್ಟು ದೊಡ್ಡ ಶೋರೂಮ್ ಪುತ್ತೂರಲ್ಲಿ ವರ್ಕೌಟ್ ಆಗ್ತದ ಅಂತೇಳಿ. ಆ ಟೈಮಿಂದಲೇ ಆಮೇಲೆ ನೀವೆಲ್ಲರೂ ಬರ್ತಾ ಇದ್ದೀರಿ, ಎಲ್ಲರೂ ನಮ್ಮ ಎಂತ ಜೀವನ ಸಾಥಿಗಳಾಗಿ ನೀವು ಒಟ್ಟಿಗೆ ಇದ್ದೀರಿ, ಎಲ್ಲರೂ ಹಳೆ ಮುಖಗಳು, ನೀವೆಲ್ಲ ನೋಡಿದ್ದೀರಿ ವ್ಯಾಪಾರ ಹೇಗೆ ಆಗ್ತಾ ಇದೆ. ಇವತ್ತು ಮಂಗಳವಾರ ಆದ್ರೂ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ಹಾಗೆ ಆಗಿ ಇದೀಗ ಇನ್ನಷ್ಟು ವಿಸ್ತರಣೆ ಮಾಡಿ ನಾವು ಪ್ರಸ್ತುತ ಪಡಿಸ್ತಾ ಇದ್ದೇವೆ. ಈ ಶೋರೂಮ್ಗಳಲ್ಲಿ ಈಗ ಮೊದಲು ನಾವು ಹಿಂದೆ ನಮ್ಮ ಟೆಸ್ಟಿಂಗ್ ಮೆಷಿನ್ ಆಗಿರ್ಬೋದು ಅಥವಾ ISO ಆಗಿರ್ಬೋದು, ಇದೆಲ್ಲ ನಾವು ಪುತ್ತೂರಲ್ಲಿ ಪ್ರಥಮ ಬಾರಿಗೆ ಪರಿಚಯಿಸಿದ್ದು. ಈಗ ಈ ವರ್ಷ ಈಗ ಈ ಶೋರೂಮ್ ಅಲ್ಲಿ ನಾವು ಫ್ರಂಟ್ ಇಂದಲೇ ಹೇಳ್ತಾ ಬಂದ್ರೆ ಇನ್ನು ನೆಕ್ಸ್ಟ್ ವ್ಯಾಲೆಟ್ ಪಾರ್ಕಿಂಗ್ ಪುತ್ತೂರಲ್ಲಿ ಫಸ್ಟ್ ಅಂತ ಹೇಳ್ಬೋದು. ಮಂಗಳೂರಲ್ಲೆಲ್ಲ ನಾವು ಓಷನ್ ಪರ್ಲಲ್ಲೆಲ್ಲ ನೋಡಿದ್ದೇವೆ ವ್ಯಾಲೆಟ್ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಸೊ ಪುತ್ತೂರಲ್ಲಿ ಪ್ರಥಮ ಬಾರಿಗೆ ವ್ಯಾಲೆಟ್ ಪಾರ್ಕಿಂಗ್ ವ್ಯವಸ್ಥೆಯನ್ನು ಗ್ರಾಹಕರಿಗೆ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಈಗ ಎಲ್ರಿಗೂ ಗೊತ್ತಿದ್ದ ಹಾಗೆ ಪ್ರತಿಯೊಬ್ಬರು ಬರೋದು ಕಾರಲ್ಲಿ, ಕೆಲವು ಸರಿ ಒಂದು ಫ್ಯಾಮಿಲಿಯಲ್ಲಿ ಎರಡು ಕಾರು ಬರ್ತದೆ, ಗಂಡ ಆಫೀಸಿಂದ ಬರ್ತಾರೆ, ಹೆಂಡತಿ ಮನೆಯಿಂದ ಬರ್ತಾರೆ.
ಸೊ ಹಾಗಿರುವಾಗ ಪಾರ್ಕಿಂಗ್ ತುಂಬಾ ಅವಶ್ಯಕತೆ ಇರ್ತದೆ, ಬಟ್ ಆ ಜವಾಬ್ದಾರಿಯನ್ನ ನಾವೇ ತಗೊಳ್ತಾ ಇದ್ದೇವೆ. ಸೊ ಒಳಗೆ ಬಂದ್ರೆ ನೀವು ನೋಡಿದ ಹಾಗೆ ಹೊಸ ಶೈಲಿಯ ಇದೀಗ ಫ್ಲೋರ್ ರೆಡಿ ಆಗಿದೆ. ಈ ಫ್ಲೋರ್ ಒಂದು ಇರ್ತದೆ, ಇದರ ಮೇಲೆ ಒಂದು ಫ್ಲೋರ್ ಇರ್ತದೆ, ಮತ್ತೆ ಇದರ ರೈಟ್ ಸೈಡ್ ಅಲ್ಲಿ ಎರಡು ಸೆಕ್ಷನ್ ಇರ್ತದೆ. ಒಂದು ಮೊದಲು ನೀವು ನೋಡಿರ್ಬೋದು, ಸಣ್ಣಕ್ಕೊಂದು ಮಕ್ಕಳಿಗೆ ಆಟ ಆಡುವ ಏರಿಯಾ ಇತ್ತು. ಅದನ್ನು ವಿಸ್ತೃತವಾಗಿ ವಿಸ್ತೃತವಾಗಿ ಒಂದು ಮಕ್ಕಳಿಗೆ ಆಟ ಆಡುವ ಏರಿಯಾ ಇಲ್ಲಿ ಬರ್ತದೆ. ಯಾಕಂತ ಹೇಳಿದ್ರೆ ಪೇರೆಂಟ್ಸ್ ಬರ್ತಾರೆ, ಬಂದಿರುವಾಗ ಅವರಿಗೆ ಮಕ್ಕಳು ಕನ್ನಡದಲ್ಲಿ ಒಂದು ಗಾದೆ ಇದೆ, ಕಬ್ಬಿಣದ ಅಂಗಡಿಯಲ್ಲಿ ನೊಣಕ್ಕೆ ಏನ್ ಕೆಲಸ ಅಂತ ಹೇಳಿಕೊಂಡು. ಹಾಗೆ ಮಕ್ಕಳಿಗೆ ಏನಾಗ್ತದೆ ಅಂತ ನಮ್ಗೆಲ್ಲ ಗೊತ್ತಿದ್ದಾಗೆ ಶಾಪಿಂಗ್ ಹೋದಾಗ ಬೋರ್ ಆಗ್ತದೆ. ಸೊ ಈಗ ಚಿನ್ನ ಅಂತ ನಮ್ಮ ಟೋಟಲ್ ಕಲ್ಪನೆ ಹೇಗೆ ಅಂತ ಹೇಳಿದ್ರೆ, ಓವರ್ ಆಲ್ ಒಂದು experience, gold buying should be an experience, ಒಂದು ಅನುಭವ ಆಗಿರ್ಬೇಕು. ಅದು ಒಂದು ಪ್ರಾಡಕ್ಟ್ ಅನ್ನು ಮಾತ್ರ ತಗೊಳ್ಳೋದಲ್ಲ, ಒಂದು ವಸ್ತುವನ್ನು ತಗೊಳ್ಳೋದು ಮಾತ್ರ ಅಲ್ಲ, ಅವ್ರಿಗೆ ಇಡೀ ಫ್ಯಾಮಿಲಿಗೆ ಅದೊಂದು ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅಂತ ಹೇಳಿಕೊಂಡು. ಸೊ ಅದಕ್ಕೆ ಫಸ್ಟಿಗೆ ಮಕ್ಕಳಿಗೆ ಒಂದು ವ್ಯವಸ್ಥೆ, ಮತ್ತೆ ಮೇಲೆ ಇದು ಎದೆಹಾಲು ಕೊಡ್ಲಿಕ್ಕೂ ಸಹ ಒಂದು ಸೆಪರೇಟ್ ಆದ ಒಂದು ಕೋಣೆ ಇಟ್ಟಿದೆ. ಯಾಕೆಂದ್ರೆ ಅವರು ಸಹ ಬರುವಾಗ ಅವರಿಗೂ ಸಹ ಕಷ್ಟ ಆಗ್ಬಾರ್ದು.
Baby care.
Baby care breast feed centre. ಹಾಗೆ ಇಲ್ಲಿ ಹಿಂದ್ಗಡೆಯಲ್ಲಿ ಸೆಪರೇಟ್ ಪ್ರತಿ ಫ್ಲೋರ್ ಅಲ್ಲಿ, ಮೊದಲು ಒಂದು ಫ್ಲೋರ್ ಅಲ್ಲಿ ಜೆಂಟ್ಸ್, ಒಂದು ಫ್ಲೋರ್ ಲೇಡೀಸ್ ಅಂತ ಇತ್ತು. ಅದೀಗ ಪ್ರತಿ ಫ್ಲೋರ್ ಅಲ್ಲಿ gents and ladies separate western and Indian toilets ಇದೆ. ಮತ್ತೆ ಈ ಫ್ಲೋರ್ ಅಲ್ಲಿ ಇದೆ, ಮೇಲ್ಗಡೆ ಇದೆ. ಸೊ ನಮ್ಗೆಲ್ಲ ಗೊತ್ತಿರುವ ಹಾಗೆ ಟ್ರಾವೆಲ್ ಅಲ್ಲಿ ನಮ್ಮಿಂದ ಜಾಸ್ತಿ ಲೇಡೀಸ್ಗೆ ತುಂಬಾ ಚಾಲೆಂಜ್ ಬರ್ತದೆ. ಇಲ್ಲಿ ಶಾಪಿಂಗ್ ಬಂದಾಗ ನಿಮ್ಗೆ ಗೊತ್ತುಂಟು, ಚಿನ್ನ ಮತ್ತೆ ಬಟ್ಟೆ ಅಂಗಡಿಯಲ್ಲಿ ಬಂದ್ರೆ 3-4 ಗಂಟೆ ಕೆಲವು ಸರಿ ಆಗ್ತದೆ. ಅಷ್ಟೊತ್ತಿಗೆ ನಮ್ಗೆ ಈ ದೈಹಿಕ ತೊಂದರೆ ಇದ್ರೆ ಕಷ್ಟ ಆಗ್ತದೆ ಅಂತ ಹೇಳುವ ಕಲ್ಪನೆಯಲ್ಲಿ ಅವರು ಆರಾಮದಾಯಕವಾಗಿ ಶಾಪಿಂಗ್ ಮಾಡ್ಬೇಕು ಅಂತ ಹೇಳೋದಕ್ಕೆ ಎರಡು ಫ್ಲೋರ್ ಅಲ್ಲೂ ಸಹ ಸಪರೇಟ್ ಆದ ಸೆಕ್ಷನ್ ಮಾಡಿದೆ, ರೆಸ್ಟ್ ರೂಮ್ಸ್ ವ್ಯವಸ್ಥೆ ಮಾಡಿದೆ. ಹಾಗೆ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಭಾರತದಲ್ಲಿ ಪ್ರಥಮ ಗ್ರಾಹಕ ಮುಖ್ಯವಾಗಿ ಇವತ್ತು ಪೇಪರ್ ಅಲ್ಲಿ ನೀವು ನೋಡಿರ್ಬೋದು, ಡೈಮಂಡ್ ಟೆಸ್ಟಿಂಗ್ ಮೆಷಿನ್. ಅಂದ್ರೆ ಎಲ್ಲ ನಮ್ಮ ಸಪ್ಲೈಯರ್ಸ್, ಮ್ಯಾನುಫ್ಯಾಕ್ಚರರ್ ಅವರ ಫ್ಯಾಕ್ಟರಿಯಲ್ಲಿ ಇಟ್ಟುಕೊಂಡಿರ್ತಾರೆ. ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ ನೀವು ಕೇಳಿರ್ಬೋದು. ಡೈಮಂಡ್ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರುವ ಹಾಗೆ it is carbon, ಇಂಗಾಲ. ಅದು ಹೈ ಪ್ರೆಷರ್ ಮತ್ತೆ ಟೆಂಪರೇಚರ್ ಅಲ್ಲಿ ವಜ್ರ ಆಗಿ ಕನ್ವರ್ಟ್ ಆಗ್ತದೆ. ಸೊ ಇದನ್ನ ಈಗ ಮನುಷ್ಯ ಲ್ಯಾಬ್ ಅಲ್ಲಿ ಅಥವಾ ಕಾರ್ಖಾನೆಯಲ್ಲಿ, ಫ್ಯಾಕ್ಟರಿಯಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾನೆ. ಬಟ್ ಅದರಲ್ಲಿ ಒಂದು ಸ್ವಲ್ಪ ಲೈಟ್ ಡಿಫರೆನ್ಸ್ ನಿಮ್ಗೆ ಟೆಸ್ಟಿಂಗ್ ಮಾಡುವಾಗ ಗೊತ್ತಾಗ್ತದೆ, ಬರೀ ಕಣ್ಣಲ್ಲಿ ಗೊತ್ತಾಗೋದಿಲ್ಲ. ಈಗ ಇರುವ ಸಾಧಾರಣ ಮೆಷಿನ್ ಅಲ್ಲಿ ನಾವು ಮೊದಲು ಇದು ಮೆಷಿನ್ ಅಲ್ಲಿ ಅದು ಗೊತ್ತಾಗೋದಿಲ್ಲ. ಬಟ್ ವ್ಯತ್ಯಾಸ ಏನಾಗ್ತದೆ ಅಂತ ಹೇಳಿದ್ರೆ, ನ್ಯಾಚುರಲ್ ಡೈಮಂಡ್ಗೆ ಚಿನ್ನದಷ್ಟು ವೇಗದಲ್ಲೆಲ್ಲದಿದ್ರು ಸಹ ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ.
ಯಾಕೆಂದ್ರೆ ಅದು ನ್ಯಾಚುರಲ್ ರಿಸೋರ್ಸ್ ವರ್ಷದಿಂದ ವರ್ಷಕ್ಕೆ ಕಮ್ಮಿ ಆಗ್ತದೆ. ಬಟ್ ಲ್ಯಾಬ್ ಗ್ರೌನ್ ಡೈಮಂಡ್ ಹೇಗೆ ಅಂತ ಹೇಳಿದ್ರೆ ನಿಮಗೆ ಫ್ಯಾಕ್ಟರಿಯಲ್ಲಿ ಮಾಡಿದಾಗ ಇಕನಾಮಿಕ್ಸ್ ಆಫ್ ಸ್ಕೇಲ್ ಬರ್ತದೆ, ಮ್ಯಾನುಫ್ಯಾಕ್ಚರ್ ಆದಾಗೆ ಅದರದ್ದು ಎಂತ ರೇಟ್ ಕಮ್ಮಿ ಆಗ್ತದೆ. ಸೊ ಗೊತ್ತಿದ್ದ ಗೊತ್ತಿಲ್ಲದೆ ಮಿಶ್ರ ಆಗುವ ಒಂದು ಚಾನ್ಸ್ ಇರ್ತದೆ ಯಾವುದು ನಿಮಗೆ ಡೈಮಂಡ್ ಆರ್ನಮೆಂಟ್ ಅಲ್ಲಿ. ಅದನ್ನು ಕಸ್ಟಮರ್ಗೆ ತೋರಿಸುವ ಹಾಗೆ ನಾವು ಹಿಂದೆ ನಮ್ಮಷ್ಟಕ್ಕೆ ನೋಡುದಲ್ಲ, ನೀವು ಮತ್ತೆ ಮೇಲೆ ಹೋಗುವಾಗ ನಾವು ನೋಡ್ಬೋದು, ಅಲ್ಲ ಇಲ್ಲೇ ನೋಡ್ಬೋದು ಟೆಸ್ಟಿಂಗ್ ಮೆಷಿನ್ ಅಲ್ಲಿ ಎಲ್ಲಿದೆ, ಇಲ್ಲಿ ಅಲ್ಲಿದೆ, ಅದರಲ್ಲಿ ಮೆಷಿನ್ ಅಲ್ಲಿ ನೋಡ್ಬೋದು. ಸೊ ಕಸ್ಟಮರಿಗೆ ಇದರಲ್ಲಿ ಯಾವುದೇ ಲ್ಯಾಬ್ ಗ್ರೌನ್ ಡೈಮಂಡ್ ಮಿಕ್ಸ್ ಆಗಿಲ್ಲ ಅಂತ ಹೇಳೋದ್ರ ಬಗ್ಗೆ ಕನ್ಫರ್ಮೇಶನ್ ಕೊಡ್ಲಿಕ್ಕೆ ಅವರು ಪರ್ಚೇಸ್ ಮಾಡಿದ್ದನ್ನ ಅದರಲ್ಲಿ ನಾವು ಇಟ್ಟು ತೋರಿಸ್ತೇವೆ. ಹಾಗೆ ಬೇರೆಯವರು ಯಾರಿಗಾರು ಬೇಕಿದ್ರು ಸಹ ಮೊದಲು ನಮ್ಮಲ್ಲಿ ತಗೊಂಡದ್ದು ಬೇರೆಯವರಲ್ಲಿ ತಗೊಂಡದ್ದು ಬೇಕಿದ್ರು ಅದರಲ್ಲಿ ಟೆಸ್ಟ್ ಮಾಡಿ ನೋಡ್ಬೋದು. ಸೊ 2003ರಲ್ಲಿ ನಾವು ಫಸ್ಟ್ ಪುತ್ತೂರಿಗೆ testing machine, gold testing machine introduce ಮಾಡಿದ್ದು. ಈಗ ಡೈಮಂಡ್ ಟೆಸ್ಟಿಂಗ್ ಗ್ರಾಹಕಮುಖಿಯಾಗಿ ಭಾರತದಲ್ಲೇ ಪ್ರಥಮವಾಗಿ ನಾವು ನೋಡಿದ ಪ್ರಕಾರ, ಎಲ್ಲಿ ನ್ಯೂಸಲ್ಲಿ ನೋಡಿದ ಪ್ರಕಾರ ಕಸ್ಟಮರಿಗೆ ಕಾಣುವಾಗೆ ಯಾರು ಇಡ್ಲಿಲ್ಲ. ಸೊ ಅದು ನಮ್ಮ ಲೆವೆಲ್ ಆಫ್ ಟ್ರಾನ್ಸ್ಪರೆನ್ಸಿ ಆ ವಿಷಯದ ಬಗ್ಗೆ. ಹಾಗೆ ನೆಕ್ಸ್ಟ್ ಇನ್ನೊಂದು gold testing machine higher grade ಇದೆ. ಯಾಕಂತ ಹೇಳಿದ್ರೆ ಈಗ ಅಂತ ಗ್ರಾಹಕರು ಇರಿಡಿಯಂ ಮತ್ತೆ ರುಥೇನಿಯಂ ಅಂತ ಹೇಳುವ ಎರಡು ಮೆಟಲ್ ಇದೆ. ಅದು ನಮ್ಮ ಮಾಮೂಲು ಟೆಸ್ಟಿಂಗ್ ಮೆಷಿನ್ ಅಲ್ಲಿ ಗೊತ್ತಾಗೋದಿಲ್ಲ, ಗೋಲ್ಡ್ ಅಂತ ಹೇಳಿ ರಿಪೋರ್ಟ್ ಬರ್ತದೆ. ಸೊ ಈಗ ಕಾಪರ್ ಸಿಲ್ವರ್ ಗೊತ್ತಾಗ್ತದೆ ಮಾಮೂಲು ಟೆಸ್ಟಿಂಗ್ ಮೆಷಿನ್ ಅಲ್ಲಿ. ಅದು ಈಗ ಸ್ವಲ್ಪ ಇಂಡಸ್ಟ್ರಿಯಲ್ಲಿ ರೇಟ್ ಜಾಸ್ತಿ ಆದಾಗ ಮನುಷ್ಯನಿಗೆ ಆಸೆ ಜಾಸ್ತಿ ಆಗ್ತದೆ. ಸೊ ಅದು ಮಿಕ್ಸ್ ಆಗಿ ಬರ್ತಾ ಇದೆ. ಅದನ್ನು ಪತ್ತೆ ಮಾಡ್ಲಿಕ್ಕೋಸ್ಕರ ಅದೊಂದು ಲೇಟೆಸ್ಟ್ ಇರಿಡಿಯಂ ಮತ್ತೆ ರುಥೇನಿಯಂ ಅನ್ನು ಟೆಸ್ಟಿಂಗ್ ಮಾಡುವಂತ ಮೆಷಿನ್ ಸಹ ನಾವಿಲ್ಲಿ ಅಳವಡಿಸ್ತಾ ಇದ್ದೇವೆ. ಅದಕ್ಕೆ ಸೆಪರೇಟ್ ಸೆಕ್ಷನ್ ಮೇಲೆ ಇದೆ. ಅದಕ್ಕೆ ಬೇರೆ AC ಬೇಕಾಗುವ ಕಾರಣ ಪ್ರತ್ಯೇಕವಾಗಿ ಅದು 22 ಡಿಗ್ರಿಯಲ್ಲಿ ಇಡಬೇಕಾಗ್ತದೆ. ನಾವಿಲ್ಲಿ ಹೊರಗೆ ಇಡ್ಲಿಲ್ಲ, ಮೇಲ್ಗಡೆ ನಾಡಿದ್ದು ಇನಾಗ್ರೇಷನ್ ಆಗುವಾಗ ಅದು ಬರ್ತದೆ. ಅದೇ ರೀತಿ ಗ್ರಾಹಕರು ಅತಿಥಿಗಳು, ಅತಿಥಿ ದೇವೋಭವ ಅಂತ ಹೇಳ್ತೇವೆ ನಾವು. ಗ್ರಾಹಕರು ನಮಗೆ ಅನ್ನ ನೀಡುವವರು. ಆಗ ಅವರು ಖಾಲಿ ಹೊಟ್ಟೆಯಲ್ಲಿ ನಮ್ಮಲ್ಲಿ ಶಾಪಿಂಗ್ ಮಾಡಬಾರ್ದು ಅಂತ ಹೇಳುವ ಒಂದು ದೃಷ್ಟಿಯಲ್ಲಿ ಎಲ್ಲ ಗ್ರಾಹಕರಿಗೆ ಮಧ್ಯಾಹ್ನ ಮತ್ತೆ ಸಂಜೆ, ಮಧ್ಯಾಹ್ನ ಊಟ ಮತ್ತೆ ಸಂಜೆ ತಿಂಡಿಯ ವ್ಯವಸ್ಥೆ ನಮ್ಮಲ್ಲಿ ಮಾಡಿದ್ದೇವೆ. ಸೊ ಈಗ ಆಲ್ರೆಡಿ ಟ್ರಯಲ್ ಬೇಸಿಸ್ ಅಲ್ಲಿ ಸ್ಟಾರ್ಟ್ ಆಗಿದೆ ಅದೀಗ. ಸೊ ಮೇಲ್ಗಡೆಯಲ್ಲಿ ಮತ್ತೆ ನಾವು ಹೋಗುವಾಗ ನೋಡ್ಬೋದು. ಸೊ ಎಲ್ಲ ಗ್ರಾಹಕರು ಮಧ್ಯಾಹ್ನ ಈಗ ಒಂದು 12, 12:30ಯಿಂದ ಇರುವ ಕಸ್ಟಮರ್ ಅನ್ನ ಕರ್ಕೊಂಡು ಹೋಗಿ ಊಟ ಮಾಡಿ ಮತ್ತೆ ಇಲ್ಲಿ ಕಂಟಿನ್ಯೂ ಮಾಡ್ಬೋದು. ಅಥವಾ 2 ಗಂಟೆಗೆ ಕೆಲವರು ಬರ್ತಾರೆ, ಅವರಿಗೆ ಅರ್ಜೆಂಟ್ ಇರ್ತದೆ, ಊಟ ಮಾಡಿಕೊಂಡು ಲೇಟ್ ಆಗ್ತದೆ ಅಂತ ಹೇಳಿಕೊಂಡು ಪರ್ಚೇಸ್ ಮಾತದ ಬುಕ್ಕ ಒಣಸ್ಬೇಕು ಅಂತೇಳಿ ಹಾಗೆ ಯೋಚನೆ ಮಾಡ್ತಾರೆ. ಇಲ್ಲಿ ಬಂದು ಪಾಪ ಲೇಟ್ ಆಗ್ತದೆ, ನಮಗೆ ಗೊತ್ತಿರ್ತದೆ. ನಮ್ಮವರು ಊಟ ಮಾಡಿ ಅಟೆಂಡ್ ಮಾಡುವಾಗ ಅವರನ್ನು ಖಾಲಿ ಹೊಟ್ಟೆಯಲ್ಲಿ ಹಿಡಿದು, ನಮಗೆ ಅನ್ನ ನೀಡುವವರನ್ನು ಖಾಲಿ ಹೊಟ್ಟೆಯಲ್ಲಿ ಹಿಡಿದು ಸರಿ ಕಾಣುವುದಿಲ್ಲ. ಸೊ 12ರಿಂದ ಒಂದು 2, 2:30ವರೆಗೆ ಯಾರು ಬರ್ತಾರೆ ಅವ್ರನ್ನ ಊಟಕ್ಕೆ ಕರ್ಕೊಂಡು ಹೋಗುದು. ಸಂಜೆ ಒಂದು 4ರಿಂದ 6, 6:30ವರೆಗೆ ಬರುವವರನ್ನ ಸಂಜೆ ತಿಂಡಿಗೆ ಕರ್ಕೊಂಡು ಹೋಗುದು ಅಂತ ಒಂದು ಕಲ್ಪನೆಯಲ್ಲಿ ಈ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸೊ ಇದು ಸಹ ಪುತ್ತೂರಲ್ಲಿ ಪ್ರಥಮ ಅಂತ ಹೇಳ್ಬೋದು. ನನ್ನ ಪ್ರಕಾರ ಗ್ರಾಹಕರಿಗೆ ಇನ್ ಹೌಸ್ ಆಗಿ ಕೂಪನ್ ಕೊಡ್ತಾರೆ.
ದಕ್ಷಿಣ ಕನ್ನಡ ಬೇರೆ ಕಡೆ
ಸೌತ್ ಕೆನರಾದಲ್ಲೇ ಪ್ರಥಮ. ಸೊ ಇನ್ ಹೌಸ್ ಆಗಿ ಯಾರು ಕೊಡುದಿಲ್ಲ ಅಂತ ನನ್ನ ಒಂದು ಅಂದಾಜು. ಹೋಟೆಲ್ದು ಕೂಪನ್ ಕೊಡ್ತಾರೆ, ಅದು ಬೇರೆ ವಿಷಯ. ಬಟ್ ಇಲ್ಲಿ ಒಂದು ಎಂತಂದ್ರೆ ಒಂದು ಬಾಂಧವ್ಯ ಬೆಳೀತದೆ. ಅಟೆಂಡ್ ಮಾಡುವವರು ಸಹ ಒಟ್ಟಿಗೆ ಕೂತ್ಕೊಂಡು ಅದೇ ಮೇಜಲ್ಲಿ ಕೂತ್ಕೊಂಡು ಎಂತ ಅದು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಅಂದ್ರೆ ಸಹನಾವತು ಸಹನ ಭುನಕ್ತು ಅಂತ ನಾವು ಹೇಳ್ತೇವಲ್ಲ, ಹಾಗೆ ಒಟ್ಟಿಗೆ ಕೂತ್ಕೊಂಡು ಮಾಡಿದ ಕೂಡ ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ ಆಗ್ತದೆ, ಪರಸ್ಪರ ಜಾಸ್ತಿ ಆಗ್ತದೆ.
ಕಿಚನ್ ಎಕ್ಸ್ಪಾಂಡ್ ಆಗಿದೆ, ಕಿಚನ್ ದೊಡ್ಡದಾಗಿದೆ.
ಅದಕ್ಕೆ ಬೇಕಾಗಿ ಹೊಸ ಕಿಚನ್ ಸಹ ಮಾಡಿದೆ. ಹಾಗೆ ಸಿಲ್ವರಿಗೆ ಮೊದಲು ಶೋರೂಮ್ ಅಲ್ಲಿ ನೀವು ನೋಡಿರ್ಬೋದು ಒಂದು ಸೆಕ್ಷನ್ ಇತ್ತು. ಸಿಲ್ವರಿಗೆ ಒಂದು 800 ಸ್ಕ್ವೇರ್ ಫೀಟ್ ಇದು ಹೊಸ ಒಂದು ಸೆಕ್ಷನ್ ಅನ್ನೇ ಮಾಡಿದೆ. ಅದರಲ್ಲಿ ದೈವ ಉಪಕರಣಗಳಿಗೆ ಇತ್ಯಾದಿಗಳಿಗೆ ಸ್ಪೆಷಲ್ ಕೌಂಟರ್ ಇದೆ. ಮತ್ತೆ ನಾನು ಮತ್ತೆ ಅಣ್ಣ ಮಾತಾಡಿಕೊಂಡು ದೈವಾಭರಣಗಳನ್ನ ಇನ್ನು ಮುಂದೆ ಅಟ್ ಕಾಸ್ಟ್ ಕೊಡೋದು ಅಂತೇಳಿ ನಾವೊಂದು ಯೋಚನೆ ಮಾಡಿ, ದೇವರಿಗೆ ನಾವೊಂದು ಸೇವೆ. ಬಹಳಷ್ಟು ದೈವಾಭರಣಗಳ ಬಗ್ಗೆ ನಮಗೆ ಡಿಮಾಂಡ್ ಬರ್ತಾ ಇದೆ. ಸೊ ದೇವರು ನಮಗೆಲ್ಲ ಕೊಟ್ಟದ್ದು ದೇವರೇ, ಹಾಗೆ ದೇವರಿಗೆ ನಾವು ಕೊಡ್ಲಿಕ್ಕೆ ಏನಿಲ್ಲ, ಆದ್ರೂ ಸಣ್ಣ ಒಂದು ಮಾಡುವವರ ಎಫರ್ಟಿಗೆ ಸುಲಭ ಆಗುವ ಹಾಗೆ ದೈವಾಭರಣಗಳನ್ನು ಮುಂದೆ ಅಟ್ ಕಾಸ್ಟ್ ಕೊಡುದು ಅಂತೇಳಿ ನಾವೊಂದು ಯೋಚನೆ ಮಾಡಿದೆ. ಅದಕ್ಕೆ ಬೇಕಾಗಿ ದೈವಾಭರಣಗಳಿಗೆ ಒಂದು ವಿಶೇಷವಾದ ಕೌಂಟರ್ ಅನ್ನೇ ನಾವು ಅಲ್ಲಿ ಸಿಲ್ವರ್ ಸೆಕ್ಷನ್ ಅಲ್ಲಿ ಮಾಡ್ತಾ ಇದ್ದೇವೆ.
ಏನು ಫಿಕ್ಸ್ಡ್ ಅಲ್ಲ, ಅಂದರೆ ನಮ್ಮ ಕಾಸ್ಟ್ ಏನಿದೆ ನಾವು ಅದರಲ್ಲಿ ಲಾಭ ಇಲ್ಲ. ನಮಗೆ ದೈವಾಭರಣ ಮಾಡಿದ್ರಲ್ಲಿ ನಮಗೆ ಲಾಭ ಇಲ್ಲ,
ಲಾಭ ಬೇಡ, ನಮ್ಗೆ ಯಾವ ಕಾಸ್ಟಿಗೆ ಬಂದಿದೆ ಅದೇ ಕಾಸ್ಟ್ ಅಲ್ಲಿ ಸಮಿತಿಯವರಿಗೆ ಚಾರ್ಜ್ ಮಾಡ್ತೇವೆ. ಏನ್ ಹೇಳಿ, ತಯಾರಿಕಾ ವೆಚ್ಚ ಮಾತ್ರ,
ಲಾಭಾಂಶ ಇಲ್ಲದೆ.
ತಯಾರಿಕಾ ವೆಚ್ಚದಲ್ಲಿ ಇದೊಂದು ಆ ಸಮಿತಿಯವರು ಆ ದೇವಸ್ಥಾನವನ್ನು ದೈವಸ್ಥಾನವನ್ನು ಒಂದು ಮೇಲ್ದರ್ಜೆಗೆ ಏರಿಸಲಿಕ್ಕೆ ಪ್ರಯತ್ನ ಮಾಡುವಾಗ ನಮ್ಮದೊಂದು ಸಣ್ಣಕ್ಕೆ ಮುಟ್ಟಿಕೊಳ್ಳುವುದು ಅಂತ ಹೇಳಿ ಹೇಳ್ಬೋದು. ಹಾಗೆ ಅವರು ತುಂಬಾ ಕಷ್ಟಪಡ್ತಾ ಇರ್ತಾರೆ. ಹಾಗೆ ಸಿಲ್ವರ್ ಸೆಕ್ಷನ್ ಮೇಲೆ ಒಂದು ಕಸ್ಟಮರ್ ಗ್ಯಾದರಿಂಗ್ ಏರಿಯಾ, ನಾವು ಬೇರೆ ಬೇರೆ ಕಸ್ಟಮರ್ ಗೆಟ್ ಟುಗೆದರ್ ಮಾಡ್ತಾ ಇರ್ತೇವೆ. ಅದಕ್ಕಾಗಿ ಒಂದು ಸ್ಪೆಷಲ್ ಆಗಿ 1500 ಸ್ಕ್ವೇರ್ ಫೀಟ್ ಇದು ಕಸ್ಟಮರ್ ಗ್ಯಾದರಿಂಗ್ ಏರಿಯಾ ಮಾಡಿದ್ದೇವೆ. ಅಲ್ಲೇ ನಮ್ಮ ಕೆಲವು ಡ್ರಾಗಳು ಅಥವಾ ಗೆಟ್ ಟುಗೆದರ್, ಡಿನ್ನರ್ ಅಥವಾ ಲಂಚ್ ಎಲ್ಲ ಅಲ್ಲೇ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ಮೇಲೆ ಪೂರ್ತಿ ಮೇಲೆ ಒಂದು 500 ಜನ ಸೇರುವ ಹಾಗೆ ಅಪರಂಜಿ ರೂಫ್ ಗಾರ್ಡನ್ ಇದೆ. ನಾಡಿದ್ದು ರಮೇಶ್ ಅರವಿಂದ್ ಬರುವಾಗ ನಾವು ಅಲ್ಲಿ
ಕಾರ್ಯಕ್ರಮ
ಒಂದು ಕಾರ್ಯಕ್ರಮ ನಡೆಸಲಿಕ್ಕಿದ್ದೇವೆ. ಸಿಲ್ವರಿಯ ಒಂದು ನಮ್ಮ ಹೊಸ ಬ್ರ್ಯಾಂಡ್ ಸಿಲ್ವರಿಗೆ, ಅದಕ್ಕೆ ಈಗ ಹೇಳಿದಾಗೆ ಹೊಸ ಸೆಕ್ಷನ್ ಮಾಡಲಾಗಿದೆ. ಡೈಮಂಡ್ ಅಲ್ಲಿ ಕಿಸ್ನಾ ಮತ್ತು ಅಮೂಲ್ಯ ಅಂತ ಹೇಳುವ ಎರಡು ಬ್ರ್ಯಾಂಡ್ ಇದೆ. ಹಾಗೆ ಇನ್ನು ಮುಂದೆ ವಾಚ್ಗಳು, ಪರ್ಫ್ಯೂಮ್ ಮತ್ತೆ ಕೆಲವು ಲೈಫ್ ಸ್ಟೈಲ್ ಐಟಮ್ಸ್ ಮುಂದೆ ಬರ್ಲಿಕ್ಕಿದೆ. ಒಂದೊಂದನ್ನೇ ಗಿಫ್ಟ್ ಐಟಮ್ಸ್ ಇದೆಲ್ಲ ಪ್ರೀಮಿಯಂ ಲೈಫ್ ಸ್ಟೈಲ್ ಐಟಮ್ಸ್ ಬರ್ಲಿಕ್ಕಿದೆ. ಅದು ಒಂದೊಂದನ್ನೇ ನಿಧಾನವಾಗಿ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕಿದ್ದೇವೆ.
ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುವ ಹಿನ್ನೆಲೆಯಲ್ಲಿ ಈ ಪ್ರಯತ್ನ. ಇನ್ನು ಈ ಬದಲಾವಣೆಯ ಒಂದು ಪರ್ವ, ಒಂದು ತಿಂಗಳ ಕಾರ್ಯಕ್ರಮದ ಬಗ್ಗೆ ನನ್ನ ಮಾತು. ರಮೇಶ್ ಅರವಿಂದ್ 20ನೇ ತಾರೀಕಿಗೆ 9:30ಗೆ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನದಲ್ಲಿ ಅವರ ಪ್ರಾರ್ಥನೆಯೊಂದಿಗೆ ಅಲ್ಲಿಯ ದೀಪ, ಯಾಕೆ ಹೇಳಿದ್ರೆ ಕೇಶವ ಪ್ರಸಾದ್ ಮುಳಿಯ ಹಿಂದೆ ಅಲ್ಲಿ ಆಗಿದ್ರು ಸಹ ಹೌದು, ಮತ್ತೆ ಇಲ್ಲಿಯೂ ಪುತ್ತೂರು ಮಹಾಲಿಂಗೇಶ್ವರ ಬಹುಶಃ ಈ ಸೀಮೆಯ ಎಲ್ಲರಿಗೆ ಒಂದು ಆತ್ಮತೃಪ್ತಿ ಕೊಡುವ ದೇವರು.
ಅಲ್ಲದಿದ್ರು ನಾವು ಮೊದಲು ಕಳೆದ ಸಲ ಸಹ ಮಾಡಿದೆ.
ಅವರನ್ನ ಬೈಕ್ ಮತ್ತೆ ಓಪನ್ ಜೀಪಲ್ಲಿ ಕರ್ಕೊಂಡು ಬಂದು ಇಲ್ಲಿ ಕಾರ್ಯಕ್ರಮ ನಡೆಯುತ್ತೆ.
ದೀಪವನ್ನು ತಗೊಂಬ.
ದೀಪವನ್ನು ತೆಗೆದುಕೊಂಡು ಬಂದು ಇದು ಒಂದು. ಅವರೊಂದು ಅರ್ಧ ಗಂಟೆ ಮಾತಾಡ್ತಾರೆ. ವಿಶೇಷವಾಗಿ ಒಂದು 10 ನಿಮಿಷ ಬಹುಶಃ ಕಾರ್ಯಕ್ರಮ ಆದ ಮೇಲೆ ನಿಮ್ಮ ಪ್ರೆಸ್ ಮೀಡಿಯಾಕ್ಕೆ ಏನಾದರೂ ಮಾತಾಡ್ಲಿಕ್ಕಿದ್ರೆ ಅದೊಂದು ಸಪರೇಟ್ ವ್ಯವಸ್ಥೆ ಮಾಡಬೇಕು ಅಂತಿದ್ದೇನೆ. ನೀವೆಲ್ಲ ಹೇಳಿದರೆ ಅದಕ್ಕೊಂದು ಕೌಂಟರ್ ಅವ್ರು ಬರ್ತಾರೆ, ನೀವಿದ್ದಾಗ ಇದು ಫಂಕ್ಷನ್ ಮುಗಿಸಿ ಅಲ್ಲಿ ಹೋಗುವಾಗೆ. ಇದು ಒಂದು. ಈ ಕಾರ್ಯಕ್ರಮದ ಅಂಗವಾಗಿ ನಾವು ಬೇರೆ ಬೇರೆ ಕಾರ್ಯಕ್ರಮ ಲಿಸ್ಟ್ ಕೊಟ್ಟಿದೆ. ಈಗ 22ನೇ ತಾರೀಕಿಗೆ ಒಂದು ಯಕ್ಷಗಾನ ಇರುತ್ತೆ. ಯಕ್ಷಗಾನ ಆದಮೇಲೆ ಅನ್ವಿತ್ ಅಂತ ಒಳ್ಳೆ ಜಿ ಸಿಂಗರ್ಸ್ ಇಬ್ಬರು ಇದ್ದಾರೆ, ಅವರು 24ಕ್ಕೆ ಒಂದು ಕುಂಕುಮಾರ್ಚನೆ ಅಂತ ಒಂದು ಕಾರ್ಯಕ್ರಮ ಇರುತ್ತೆ. ಹಾಗೆ ತುಳು ಹಾಸ್ಯ ನಟರಿರುವ ದೇವದಾಸ್ ಕಾಪಿಕಾಡು, 3 ಜನ ಇರುವ ಬಲೆ ಚಾಪರ್ಕ ಖ್ಯಾತಿ ಅವರಿಂದ ಪುನರ್ವಿಧಿ ನಾಟಕ ಒಂದು ದಿವಸ ಇರುತ್ತೆ. ಒಂದು ಕ್ವಿಜ್ ಕಾಂಪಿಟೇಷನ್ ಇರುತ್ತೆ, ನೆಕ್ಸ್ಟ್ ಜನರೇಷನ್ ಯೂತ್ ಹಿನ್ನೆಲೆಯಲ್ಲಿ ಕ್ವಿಜ್ ಇರುತ್ತೆ. ಬೊಂಬೆ ಬೇರೆ ಬೇರೆ ಕಾರ್ಯಕ್ರಮ ಇದೆ, ಎಲ್ಲ ಲಿಸ್ಟ್ ಇದೆ. ಇದಾದ ನಂತರ ಪುತ್ತೂರಿನ ಆದ್ಮೇಲೆ ನಾವು ನೆಕ್ಸ್ಟ್ ಶೋರೂಮ್ಸ್ ಇದೆ. ನಮ್ಮ ನೆಕ್ಸ್ಟ್ ಶೋರೂಮ್ ಬದಲಾವಣೆಯೂ ಆಗ್ತಾ ಇದೆ. ಈಗ ಬೆಂಗಳೂರಿನಲ್ಲಿ ಸಹ ನಮ್ಮದೇ ಆದ ಶೋರೂಮ್ ಬರ್ತಾ ಇದೆ. ಗೋಣಿಕೊಪ್ಪದಲ್ಲಿ ಸಹ ನಮ್ಮ ಶೋರೂಮ್ನ ಭೂಮಿ ಪೂಜೆ ಇರುತ್ತೆ. ಮಡಿಕೇರಿಯ ಹೊಸ ಸಿಲ್ವರ್ ಶೋರೂಮ್ ಮತ್ತೆ ಎಕ್ಸ್ಪಾನ್ಷನ್ ವಿಶಾಲ ಇಲ್ಲಿ ಆದ ಹಾಗೆ ಅಲ್ಲಿಯೂ ವೈಶಾಲ್ಯದ ಬೆಳ್ತಂಗಡಿಯಲ್ಲಿ ನಾವು ಅದೇ ತರ ಇದಿದೆ. ಅದು ಆ ಸಂದರ್ಭದಲ್ಲಿ ನಾನು ಪುನಃ ಬಂದು ಆ ಊರಲ್ಲಿ ಅಥವಾ ರೆಸ್ಪೆಕ್ಟಿವ್ ಊರಲ್ಲಿ ಅದನ್ನು ಮಾತಾಡ್ತೇನೆ. ಈ ಸಂದರ್ಭದಲ್ಲೆಲ್ಲ ಇಡೀ ತಿಂಗಳು ಈ ಒಂದು ಹಬ್ಬವಾಗಿ ಇದನ್ನು ಆಚರಿಸಬೇಕು. ನಮ್ಮ ಸೀಮೆಯ ಎಲ್ಲರೂ ಇದನ್ನ ನಾವು ರೀಚ್ ಆಗಬೇಕು ಅಂತ. ಇಲ್ಲಿ ಒಂದು ಪಾಯಿಂಟ್ ನಾನು ವಿಶೇಷವಾಗಿ ಉಲ್ಲೇಖ ಮಾಡಲಿಕ್ಕಿದೆ. ದಕ್ಷಿಣ ಕನ್ನಡದ ಇದು 10,270 ಪ್ಲಸ್ ಸ್ಕ್ವೇರ್ ಫೀಟಿನ ಜಾಗ. ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಇದು ಅತಿ ದೊಡ್ಡದು.
ಬಹುಶಃ ಈ ಒಂದು ದೊಡ್ಡ ಶೋರೂಮು ಮತ್ತೆ ಇಲ್ಲಿ ನಾವು ಕೊಡುವ, ನಮ್ಮ ಸಿಬ್ಬಂದಿ ಕೊಡುವ ನಗುಮೊಗದ ಸೇವೆ ಮತ್ತೆ ಈ ಎಲ್ಲ ಫೆಸಿಲಿಟೀಸ್ ಏನು ಕೃಷ್ಣ ಅವರು ಹೇಳಿದ್ದಾರೆ, ನಮ್ಮ ನಿರೀಕ್ಷೆ ಏನಂದ್ರೆ ಇಡೀ ಈ ಊರಿನ ಕಾಸರಗೋಡು ಆಚೆ ಮಡಿಕೇರಿ ಎಲ್ಲ ಕಡೆಯಿಂದ, ಇವು ಮಂಗಳೂರು ಕಡೆಯೂ ಜನವು ಇಲ್ಲಿ ಹೆಚ್ಚಿನ ಸ್ಟಾಕ್ ಇದೆ, ವೆರೈಟೀಸ್ ಇದೆ, ವಿನ್ಯಾಸ ಇದೆ, ಹೆಚ್ಚಿನ ಗ್ರಾಹಕರು ಇಲ್ಲಿ ಬಂದು ಮುಳಿಯ ಒಂದು ಇನ್ನೊಂದು ಹೆಜ್ಜೆ ಹತ್ರ ಬಿಗ್ ಎಕ್ಸ್ಪಾನ್ಷನ್ ಆರಂಭ ರಮೇಶ್ ಅರವಿಂದ್ ಬ್ರ್ಯಾಂಡ್ ಜೊತೆಗೂ ಇಲ್ಲಿಯ ಫೆಸಿಲಿಟಿ ಜೊತೆಗೂ ಮತ್ತು ಎರಡು ಅಣ್ಣ ತಮ್ಮಂದಿರ ದೂರದೃಷ್ಟಿ ಮತ್ತು ಮುಂದಿನ 5 ವರ್ಷಗಳ ದಿಕ್ಸೂಚಿ ಹಿನ್ನೆಲೆಯಲ್ಲಿ ಬೆಳೆಸುವ ಇದೆಲ್ಲವೂ ಇಂಟಿಗ್ರೇಟ್ ಆಗಿ ಈ ಒಂದು ಹೊಸತನ ಬರ್ತದೆ. ಇದು.